ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನೆಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೂಲಾಧಾರ ಚಕ್ರದ ಧ್ಯಾನ ಮಾಡುತ್ತಿದ್ದೇವೆ. ಯಾರಲ್ಲಿ ಹೆಚ್ಚು ಭಯ, ಹೆಚ್ಚು ಆತಂಕ ಇದೆಯೋ ಅದಕ್ಕೆ ಕಾರಣ ಈ ಮೂಲಾಧಾರ ಚಕ್ರದಲ್ಲಿ ಇರುವ ಬ್ಲಾಕೇಜ್. ಅಷ್ಟೇ ಅಲ್ಲ, ಯಾರಲ್ಲಿ ಹಣ ಇಲ್ಲ ಎನ್ನುವ ಅನವಶ್ಯಕ ಭಯ, ಅತಿಯಾದ ಸಿಟ್ಟು, ಬಿಡಲು ಸಾಧ್ಯವಾಗದಷ್ಟು ದ್ವೇಷ, ಕೀಲು ನೋವು, ಜೀರ್ಣ ಸಮಸ್ಯೆ ಇದೆಯೋ ಅದಕ್ಕೂ ಈ ಮೂಲಾಧಾರ ಚಕ್ರದಲ್ಲಿನ ಬ್ಲಾಕೇಜ್ ಕಾರಣ ಎಂದು ಹೇಳಲ್ಪಟ್ಟಿದೆ. ನೀವು ಈ ಮೂಲಾಧಾರ ಚಕ್ರದ ಧ್ಯಾನ ಮಾಡುವ ಮೂಲಕ ನಿಮ್ಮ ಮೂಲಾಧಾರ ಚಕ್ರದಲ್ಲಿನ ಎಲ್ಲ ಬ್ಲಾಕೇಜ್ ತೆಗೆದುಹಾಕಿ ಭಯ, ಆತಂಕ ಇಲ್ಲದ ಆರೋಗ್ಯಕರವಾದ ಜೀವನ ಮಾಡಲು ಇದು ಸಹಾಯ ಮಾಡುತ್ತದೆ. ನಿಮಗೆ ಈ ಮೂಲಾಧಾರ ಚಕ್ರದ ಬ್ಲಾಕೇಜ್ನಿಂದ ಸಂಭವಿಸುವ ತೊಂದರೆ ಮತ್ತು ಅದಕ್ಕೆ ಅನುಸರಿಸಬೇಕಾದ ನಿಯಮಗಳಿಗೆ ನಾನು ಇನ್ನೊಂದು ವಿಡಿಯೋ ಮಾಡಿದ್ದೇನೆ. ಅದರ ಹೆಸರು ಮೂಲಾಧಾರ ಚಕ್ರದ ವಿವರಣೆ. ಅದರಲ್ಲಿ ಈ ಮೂಲಾಧಾರ ಚಕ್ರದ ಬಗ್ಗೆ ವಿವರಣೆ ಮತ್ತು ಕೆಲವಾರು ತುಂಬಾ ಉಪಯುಕ್ತ ಮತ್ತು ಆಸಕ್ತಿಕರವಾದ ಆಧ್ಯಾತ್ಮ ಮತ್ತು ವೈಜ್ಞಾನಿಕ ಸತ್ಯಗಳನ್ನು ಹಂಚಿಕೊಂಡಿದ್ದೇನೆ. ಆ ವಿಡಿಯೋ ಲಿಂಕ್ ಅನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುತ್ತೇನೆ. ಈ ಮೂಲಾಧಾರ ಚಕ್ರದ ಧ್ಯಾನ ಮಾಡುವ ಮೂಲಕ ನಿಮ್ಮಲ್ಲಿ ಇರುವ ಭಯ, ಆತಂಕ ಮತ್ತು ಇತರ ಆರೋಗ್ಯ ಸಮಸ್ಯೆಗೆ ಪರಿಹಾರ ಸಿಗಲಿದೆ. ಈ ಮೂಲಾಧಾರ ಚಕ್ರವನ್ನು ರೂಟ್ ಚಕ್ರ ಎಂದು ಸಹ ಕರೆಯುವರು. ಈ ರೂಟ್ ಚಕ್ರವೇ ನಮ್ಮ ಆರೋಗ್ಯ ಮತ್ತು ಆನಂದದ ಜೀವನಕ್ಕೆ ಬುನಾದಿ. ಈ ಮೂಲಾಧಾರ ಚಕ್ರದ ಧ್ಯಾನದ ಅಭ್ಯಾಸದ ಮೂಲಕ ನಿಮ್ಮಲ್ಲಿ ಇರುವ ನೆಗೆಟಿವ್ ಯೋಚನೆ, ಕೆಟ್ಟ ಭಾವನೆ ಮತ್ತು ಅನವಶ್ಯಕ ಭಯಗಳು ದೂರವಾಗುತ್ತವೆ. ಈ ಧ್ಯಾನ ಮಾಡಲು ಇಚ್ಛಿಸುವವರು ಈ ಧ್ಯಾನದ ಅಭ್ಯಾಸವನ್ನು ಮಾಡಿ. ಸರಿ, ಈಗ ನಾವು ಧ್ಯಾನವನ್ನು ಆರಂಭ ಮಾಡೋಣ. ಮೊದಲು ನೀವು ಒಂದು ಪ್ರಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿ. ಈ ಇಪ್ಪತ್ತು ನಿಮಿಷ ಧ್ಯಾನ ಮಾಡುವ ಸಮಯದಲ್ಲಿ ಈ ಧ್ಯಾನಕ್ಕೆ ಯಾವುದೇ ತೊಂದರೆ ಬಾರದ ರೀತಿ ನೋಡಿಕೊಳ್ಳಿ. ನಿಮ್ಮ ಕಾಲುಗಳನ್ನು ಮಡಚಿಕೊಂಡು ಕುಳಿತುಕೊಳ್ಳಿ. ಕಾಲು ಮಡಚಿ ಕುಳಿತುಕೊಳ್ಳಲು ಆಗದಿದ್ದರೆ ನಿಮಗೆ ಅನುಕೂಲವಾದ ರೀತಿ ಅನುಕೂಲವಾದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮಗೆ ಇಷ್ಟವಾದ ಮುದ್ರೆಯನ್ನು ಅಥವಾ ಉಷಾಸ್ ಮುದ್ರೆ ಅಥವಾ ಚಿನ್ ಮುದ್ರೆ ಹಾಕಿಕೊಳ್ಳಿ. ಧ್ಯಾನವನ್ನು ನಾವು ಆರಂಭ ಮಾಡೋಣ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ. ನೀವು ದೀರ್ಘವಾದ ಉಸಿರಾಟ ಮಾಡುತ್ತಾ ನಿಮ್ಮ ಗಮನವನ್ನು ರೂಟ್ ಚಕ್ರದ ಮೇಲೆ ತನ್ನಿ. ನಿಮ್ಮ ಶರೀರದಲ್ಲಿ ರೂಟ್ ಚಕ್ರ ಇರುವ ಸ್ಥಳ ನಿಮ್ಮ ಬೆನ್ನುಮೂಳೆ ಎಲ್ಲಿ ಕೊನೆಯಾಗಿದೆಯೋ ಅಲ್ಲಿ, ಎಂದರೆ ನಿಮ್ಮ ಗುದದ್ವಾರ ಮತ್ತು ಜನನೇಂದ್ರಿಯದ ಮಧ್ಯದಲ್ಲಿ ಆ ರೂಟ್ ಚಕ್ರ ಇರುತ್ತದೆ. ಅಲ್ಲಿಗೆ ನಿಮ್ಮ ಗಮನವನ್ನು ಹರಿಸಿ.
ನಿಮ್ಮ ಫೋಕಸ್ ಎಲ್ಲ ರೂಟ್ ಚಕ್ರದ ಮೇಲೆ ತಂದು ನೀವು ಉಸಿರನ್ನು ತೆಗೆದುಕೊಳ್ಳುವಾಗ ನಿಮ್ಮ ದೇಹದಲ್ಲಿ ಪ್ರತಿ ಕಣಗಳು ಆ ವಿಶ್ವ ಶಕ್ತಿಯನ್ನು ಪಡೆಯುತ್ತಿವೆ ಎಂದು ಮನದಲ್ಲಿ ಭಾವಿಸಿ. ನಿಮ್ಮ ದೇಹದ ಪ್ರತಿ ಕಣಕ್ಕೂ ಸಹ ಆ ವಿಶ್ವದ ಶಕ್ತಿಯು ಹೋಗುತ್ತಿದೆ ಎಂದು ಭಾವಿಸಿ. ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮಲ್ಲಿ ಇರುವ ನೆಗೆಟಿವ್ ಎನರ್ಜಿ, ಸ್ಟ್ರೆಸ್, ಆತಂಕ ಮತ್ತು ಭಯ ನಿಮ್ಮ ಉಸಿರಿನ ಮೂಲಕ ಹೊರಹಾಕಿ. ಹೀಗೆ ಮನದಲ್ಲಿ ಭಾವಿಸುತ್ತಾ ಐದು ಬಾರಿ ನೀವು ಉಸಿರಾಟವನ್ನು ಮಾಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ವಿಶ್ವಶಕ್ತಿ ನಿಮ್ಮ ದೇಹದ ಪ್ರತಿ ಕಣಗಳಿಗೆ ಸ್ವೀಕರಿಸಿದ ರೀತಿ, ಉಸಿರು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ ಹೊರಗೆ ಬಿಟ್ಟ ರೀತಿ ಭಾವಿಸುತ್ತಾ ಐದು ಬಾರಿ ಈಗ ನಾವು ಉಸಿರಾಟವನ್ನು ಮಾಡೋಣ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ವಿಶ್ವಶಕ್ತಿ ನಿಮ್ಮ ದೇಹದ ಪ್ರತಿ ಕಣಕಣಕ್ಕೆ ಸ್ವೀಕರಿಸಿದ ರೀತಿ ಭಾವಿಸಿ. ಉಸಿರು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ, ಭಯ, ಆತಂಕವನ್ನು ಹೊರಗೆ ಬಿಟ್ಟ ರೀತಿ ಭಾವಿಸಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ವಿಶ್ವಶಕ್ತಿ ನಿಮ್ಮ ದೇಹದ ಪ್ರತಿ ಕಣಕ್ಕೆ ಸ್ವೀಕರಿಸಿದ ರೀತಿ ಭಾವಿಸಿ. ಉಸಿರು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ, ಭಯ, ಆತಂಕವನ್ನು ಹೊರಗೆ ಬಿಟ್ಟ ರೀತಿ ಭಾವಿಸಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ.
ಈಗ ನಿಮ್ಮ ಗಮನವನ್ನು ಮೂಲಾಧಾರ ಚಕ್ರದ ಮೇಲೆ ತನ್ನಿ. ಅಲ್ಲಿ ಕೆಂಪು ಬಣ್ಣದ ಒಂದು ಚೆಂಡು ಅಥವಾ ಬಾಲ್ ಆಕೃತಿ ತಿರುಗುತ್ತಾ ಇರುವಂತೆ ಮತ್ತು ಆ ಕೆಂಪು ಬಣ್ಣದ ಬಾಲ್ನಿಂದ ವಿಶೇಷವಾದ ಒಂದು ಶಕ್ತಿಯು ನಿಮ್ಮ ದೇಹದಲ್ಲಿ ಹರಿಯುತ್ತಾ ಇರುವಂತೆ ಮನದಲ್ಲಿ ಭಾವಿಸಿ. ನಿಮ್ಮ ಗಮನವನ್ನು ಮೂಲಾಧಾರ ಚಕ್ರದ ಮೇಲೆ ಇರಿಸಿ. ನಾನು ಇಲ್ಲಿ ಹೇಳುವ ದೃಢೀಕರಣವನ್ನು ಮನದಲ್ಲಿ ಹೇಳಿಕೊಳ್ಳುತ್ತಾ ನಿಮ್ಮ ಗಮನವನ್ನು ರೂಟ್ ಚಕ್ರದ ಮೇಲೆ ಇರಿಸಿ. ಈಗ ನಾವು ದೃಢೀಕರಣವನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳೋಣ. ನನ್ನಲ್ಲಿ ತುಂಬಾ ವಿಶ್ವಾಸವಿದೆ. ನನಗೆ ದೈವದ ರಕ್ಷಣೆ ಇದೆ. ನಾನು ಒಂದು ದೊಡ್ಡ ಪರ್ವತ. ನಾನು ಸುರಕ್ಷಿತವಾಗಿದ್ದೇನೆ. ನಾನು ಶಕ್ತಿಶಾಲಿಯಾಗಿದ್ದೇನೆ. ನಾನು ಸ್ಥಿರವಾಗಿದ್ದೇನೆ. ನಾನು ಎಲ್ಲ ಭಯ ಆತಂಕವನ್ನು ಬಿಡುಗಡೆ ಮಾಡಿದ್ದೇನೆ. ನನ್ನ ದೇಹವು ಈಗ ಶಕ್ತಿಯಿಂದ ತುಂಬಿದೆ. ನಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ. ಈಗ ನಿಮ್ಮ ಉಸಿರಿನ ಮೇಲೆ ಗಮನವನ್ನು ತನ್ನಿ. ಅದರ ಜೊತೆಗೆ ನಿಮ್ಮ ಗಮನವನ್ನು ರೂಟ್ ಚಕ್ರದ ಮೇಲೆ ಇರಿಸಿ. ಈಗ ನಾವು ಸಹಜವಾದ ಉಸಿರಾಟ ಮಾಡೋಣ. ಈಗ ನೀವು ಸಹಜವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ಮತ್ತೊಮ್ಮೆ ನೀವು ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ಮತ್ತೊಮ್ಮೆ ನೀವು ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ಮನದಲ್ಲಿ ರೂಟ್ ಚಕ್ರದಿಂದ ಕೆಂಪು ಬಣ್ಣದ ಎನರ್ಜಿ ಹೊರಬಂದು ನಿಮ್ಮ ದೇಹದಲ್ಲಿ ಇರುವ ಪ್ರತಿಯೊಂದು ಕಣದಲ್ಲಿ ಅದು ತುಂಬಲ್ಪಡುತ್ತಿದೆ. ಆ ರೂಟ್ ಚಕ್ರದಿಂದ ಬಂದ ಶಕ್ತಿಯು ನಿಮ್ಮ ದೇಹದ ಕಣ ಕಣವನ್ನು ಶುದ್ಧಿ ಮಾಡುತ್ತಿದೆ ಮತ್ತು ಶಕ್ತಿವಂತವಾಗಿ ಮಾಡುತ್ತಿದೆ ಎಂದು ಭಾವಿಸಿ. ನಿಮ್ಮ ದೇಹದ ತುಂಬ ಕೆಂಪು ಬಣ್ಣದ ಬಾಲ್ನಿಂದ ಬಂದ ಶಕ್ತಿಯು ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸಿ.
ನಿಮ್ಮ ಬೆನ್ನು ಮೂಳೆಯ ತುದಿಯಲ್ಲಿ ಇರುವ ಆ ರೂಟ್ ಚಕ್ರದ ಜಾಗದಲ್ಲಿ ಇರುವ ಕೆಂಪು ಬಣ್ಣದ ಬಾಲ್ ಅತ್ಯಂತ ಶಕ್ತಿವಂತ, ಅತ್ಯಂತ ಪ್ರಕಾಶವಂತ ಎನರ್ಜಿಯಿಂದ ತುಂಬಿದೆ. ಅದು ಆ ಶಕ್ತಿಶಾಲಿ ಕಿರಣಗಳನ್ನು ನಿಮ್ಮ ದೇಹದ ಇತರ ಎಲ್ಲಾ ಭಾಗಕ್ಕೂ ಕಳುಹಿಸಿ ನಿಮ್ಮ ದೇಹದಲ್ಲಿ ಆ ವಿಶ್ವ ಚೈತನ್ಯವನ್ನು ತುಂಬುತ್ತಿದೆ ಎಂದು ಭಾವಿಸಿ. ರೂಟ್ ಚಕ್ರದಲ್ಲಿ ತಿರುಗುತ್ತಾ ಇರುವ ಕೆಂಪು ಬಣ್ಣದ ಚಕ್ರದ ಕಾಂತಿಯ ಪ್ರಭಾವಕ್ಕೆ ನಿಮಗೆ ಅಲ್ಲಿ ಬಿಸಿಯ ಅನುಭವವೂ ಆಗುತ್ತದೆ. ನೀವು ಉಸಿರನ್ನು ಹೊರಗೆ ಬಿಡುವಾಗ ಆ ಬಿಸಿಯಾದ ಗಾಳಿಯನ್ನು ಹೊರಗೆ ಬಿಟ್ಟು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಪ್ರಕೃತಿಯ ಆ ಶಕ್ತಿ ನಿಮ್ಮ ದೇಹದೊಳಗೆ ಹರಿದಂತೆ ಆ ವಿಶ್ವಶಕ್ತಿ ನಿಮ್ಮ ರೂಟ್ ಚಕ್ರವನ್ನು ಮತ್ತಷ್ಟು ಶಕ್ತಿವಂತವಾಗಿ ಮಾಡಿದಂತೆ ಮನದಲ್ಲಿ ಭಾವಿಸಿ. ಆ ರೂಟ್ ಚಕ್ರದಿಂದ ಬಂದ ಆ ಎನರ್ಜಿ ನಿಮ್ಮ ದೇಹದಲ್ಲಿ ಎಲ್ಲಾ ಕಡೆ ಹರಿಯುತ್ತಾ ಇದೆ. ನಿಮ್ಮ ತಲೆಯಿಂದ ಪಾದದವರೆಗೂ ಆ ರೂಟ್ ಚಕ್ರದ ಎನರ್ಜಿ ಹರಿಯುತ್ತಾ ಇದೆ. ನೀವು ಉಸಿರು ಹೊರಗೆ ಬಿಡುವಾಗ ನಿಮ್ಮ ಒಳಗೆ ಇರುವ ಬಿಸಿ ಗಾಳಿಯನ್ನು ಹೊರಗೆ ಹಾಕಿ. ಉಸಿರು ಒಳಗೆ ತೆಗೆದುಕೊಳ್ಳುವಾಗ ಪ್ರಕೃತಿಯಲ್ಲಿ ಇರುವ ಆ ಫ್ರೆಶ್ ಎನರ್ಜಿಯನ್ನು ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳಿ. ಈಗ ನಿಮ್ಮ ದೇಹವೆಲ್ಲ ಆ ರೂಟ್ ಚಕ್ರದ ರೆಡ್ ಕಲರ್ ಎನರ್ಜಿಯಿಂದ ತುಂಬಿರುವಂತೆ ಭಾವಿಸಿ. ಈಗ ನಿಮ್ಮ ದೇಹದ ಪ್ರತಿ ಕಣವು ರೆಡ್ ಕಲರ್ನಿಂದ ತುಂಬಿದೆ ಎಂದು ಭಾವಿಸಿ. ಮೂಲಾಧಾರ ಚಕ್ರದ ಸ್ಥಳದಲ್ಲಿ ಒಂದು ರೆಡ್ ಕಲರ್ ಬಾಲ್ ತುಂಬಾ ಶಕ್ತಿವಂತವಾಗಿ ಪ್ರಕಾಶವಂತವಾಗಿ ತಿರುಗುತ್ತಾ ಇದೆ. ಆ ತಿರುಗುತ್ತಿರುವ ಬಾಲ್ನಿಂದ ಎನರ್ಜಿ ನಿಮ್ಮ ದೇಹದ ತುಂಬ ಹರಿಯಲ್ಪಡುತ್ತಿದೆ.
ನಿಮ್ಮ ಸಂಪೂರ್ಣ ಗಮನವನ್ನು ಆ ರೆಡ್ ಕಲರ್ ಬಾಲ್ ಮೇಲೆ ಇರಿಸಿ. ನಿಮ್ಮ ಗಮನವನ್ನು ಆ ರೂಟ್ ಚಕ್ರದ ಮೇಲೆ ಇರಿಸಿ. ಈ ಮೂಲಾಧಾರ ಚಕ್ರದ ಬೀಜ ಮಂತ್ರವನ್ನು ಈಗ ನಾವು ಹೇಳೋಣ. ಈ ಮಂತ್ರವನ್ನು ನೀವು ಹೇಳುವಾಗ ನಿಮ್ಮ ದೇಹದಲ್ಲಿ ಆ ಮಂತ್ರ ಸೃಷ್ಟಿ ಮಾಡುವ ವೈಬ್ರೇಷನ್ ಮತ್ತು ಆ ವೈಬ್ರೇಷನ್ ಇಂದ ಬರುವ ಆ ಶಕ್ತಿಯ ತರಂಗವನ್ನು ಗಮನಿಸಿ. ಈಗ ಮಂತ್ರವನ್ನು ನನ್ನ ಜೊತೆ ನೀವು ಹೇಳುತ್ತಾ ಆ ರೂಟ್ ಚಕ್ರದಲ್ಲಿ ಆಗುವ ವೈಬ್ರೇಷನ್ ಅನ್ನು ಫೀಲ್ ಆಗಿ. ಈ ಮೂಲಾಧಾರ ಚಕ್ರದ ಬೀಜ ಮಂತ್ರ ಲಂ. ನಿಮ್ಮ ಗಮನವನ್ನು ಮೂಲಾಧಾರ ಚಕ್ರದಲ್ಲಿ ಇರಿಸಿ. ಈ ಮಂತ್ರವನ್ನು ಐದು ಬಾರಿ ಹೇಳೋಣ. ನೀವು ನನ್ನ ಜೊತೆ ಜೋರಾಗಿ ಹೇಳಿ.
ಲಂ. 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 ಲಂ.
ಈಗ ನಿಮ್ಮ ಗಮನವನ್ನು ಮೂಲಾಧಾರ ಚಕ್ರದಲ್ಲಿ ಇರಿಸಿ. ಈ ಮಂತ್ರವನ್ನು ಇನ್ನೂ ಸ್ವಲ್ಪ ಜೋರಾಗಿ ಮತ್ತು ದೀರ್ಘವಾಗಿ ಮತ್ತೆ ಐದು ಬಾರಿ ಹೇಳೋಣ. ನೀವು ನನ್ನ ಜೊತೆ ಆ ಬೀಜ ಮಂತ್ರವನ್ನು ಹೇಳಿ ಮತ್ತು ಆ ಬೀಜ ಮಂತ್ರವನ್ನು ಹೇಳುವಾಗ ಆ ಮೂಲಾಧಾರ ಚಕ್ರದಿಂದ ಬರುವ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಆ ಬೀಜ ಮಂತ್ರವನ್ನು ಮತ್ತೊಮ್ಮೆ ಐದು ಬಾರಿ ಹೇಳೋಣ.
ಲಂ. ಲಂ. ಲಂ.
ಲಂ. ಲಂ.
ಈಗ ನಾವು ಅದೇ ಮಂತ್ರವನ್ನು ಮೃದುವಾಗಿ ಹೇಳೋಣ. ಮಂತ್ರ ಹೇಳುವಾಗ ಮೃದುವಾಗಿ ಮತ್ತು ದೀರ್ಘವಾಗಿ ಹೇಳಿ. ಈಗ ಆ ಮಂತ್ರವನ್ನು ಮೃದುವಾಗಿ ಮತ್ತೆ ಮೂರು ಬಾರಿ ಹೇಳೋಣ.
ಲಂ. ಲಂ. ಲಂ.
ಈಗ ನಿಮ್ಮ ರೂಟ್ ಚಕ್ರದಲ್ಲಿ ಇರುವ ಆ ಎನರ್ಜಿ ನಿಮ್ಮ ದೇಹದ ತುಂಬಾ ಹರಿದಂತೆ ಭಾವಿಸಿ. ಈಗ ಮತ್ತೆ ಎರಡು ಬಾರಿ ಮಂತ್ರವನ್ನು ಹೇಳುತ್ತಾ ಆ ರೂಟ್ ಚಕ್ರದಿಂದ ಬಂದ ಎನರ್ಜಿ ನಿಮ್ಮ ದೇಹದ ತುಂಬಾ ಹರಿದಂತೆ ಭಾವಿಸುತ್ತಾ ಈಗ ಎರಡು ಬಾರಿ ಆ ಮಂತ್ರವನ್ನು ಹೇಳೋಣ.
ಲಂ. ಲಂ.
ಈಗ ನಿಮ್ಮ ದೇಹ ರೂಟ್ ಚಕ್ರದ ಶಕ್ತಿಯಿಂದ ತುಂಬಿದೆ. ಆ ಶಕ್ತಿಯು ನಿಮ್ಮ ದೇಹವನ್ನು ಸೇರಿ ನಿಮ್ಮ ದೇಹದ ಕಣಕಣವನ್ನು ಚೈತನ್ಯವಂತವಾಗಿ ಮಾಡಿದೆ. ಆ ಶಕ್ತಿಯನ್ನು ನೀವು ಈಗ ನಿಮ್ಮ ದೇಹದಲ್ಲಿ ಫೀಲ್ ಮಾಡಿಕೊಳ್ಳಿ.
ಈಗ ನಿಮ್ಮ ಗಮನವನ್ನು ಮೂಲಾಧಾರ ಚಕ್ರದ ಮೇಲೆ ಇರಿಸಿ. ಮತ್ತೊಮ್ಮೆ ಮೂಲಾಧಾರ ಚಕ್ರದ ದೃಢೀಕರಣವನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ನನ್ನಲ್ಲಿ ತುಂಬಾ ವಿಶ್ವಾಸವಿದೆ. ನನಗೆ ದೈವದ ರಕ್ಷಣೆ ಇದೆ. ನಾನು ಒಂದು ದೊಡ್ಡ ಪರ್ವತ. ನಾನು ಸುರಕ್ಷಿತವಾಗಿದ್ದೇನೆ. ನಾನು ಶಕ್ತಿಶಾಲಿಯಾಗಿದ್ದೇನೆ. ನಾನು ಸ್ಥಿರವಾಗಿದ್ದೇನೆ. ನಾನು ಎಲ್ಲ ಭಯ, ಆತಂಕವನ್ನು ಬಿಡುಗಡೆ ಮಾಡಿದ್ದೇನೆ. ನನ್ನ ದೇಹವು ಈಗ ಶಕ್ತಿಯಿಂದ ತುಂಬಿದೆ. ನಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ. ಈಗ ನನ್ನ ದೇಹ ಪೂರ್ತಿ ಎನರ್ಜಿಯಿಂದ ತುಂಬಿದೆ. ನಿಮ್ಮ ದೇಹದಲ್ಲಿ ತುಂಬಿದ ಆ ರೂಟ್ ಚಕ್ರದ ಎನರ್ಜಿ ನಿಮ್ಮ ದೇಹವೆಲ್ಲ ತುಂಬಿ ಅದು ಈ ಯೂನಿವರ್ಸ್ನಲ್ಲಿಯೂ ಸಹ ಅರಿಯಲ್ಪಡುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ಈಗ ನೀವು ನಿಮ್ಮ ಮುಖದಲ್ಲಿ ಆ ಆನಂದದ ನಗುವಿನ ಜೊತೆ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಮತ್ತೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಈಗ ಇನ್ನೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ನೀವು ತುಂಬಾ ಶಕ್ತಿವಂತವಾದ ವ್ಯಕ್ತಿ. ನೀವು ತುಂಬಾ ಸುರಕ್ಷಿತವಾಗಿ ಇದ್ದೀರಿ. ಈಗ ನಿಧಾನವಾಗಿ ನಿಮ್ಮ ಕಣ್ಣಿನ ಮೇಲೆ ಇರುವ ಕೈಗಳನ್ನು ತೆಗೆದು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಈಗ ನೀವು ಧ್ಯಾನದಿಂದ ವಿರಮಿಸಿ ಸ್ನೇಹಿತರೆ. ಫ್ರೆಂಡ್ಸ್, ಇದು ಮೂಲಾಧಾರ ಚಕ್ರದ ಧ್ಯಾನ. ಈ ಮೂಲಾಧಾರ ಚಕ್ರ ಅನ್ಬ್ಲಾಕ್ ಮಾಡಿದರೆ ನಿಮ್ಮ ಮನಸ್ಸು ಮತ್ತು ದೇಹದ ಆರೋಗ್ಯದಲ್ಲಿ ಬಹಳ ಉತ್ತಮ ಬದಲಾವಣೆ ಆಗುತ್ತವೆ. ಈ ಮೂಲಾಧಾರ ಚಕ್ರದ ಧ್ಯಾನದ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಮತ್ತು ಆಪ್ತರಿಗೂ ಶೇರ್ ಮಾಡಿ. ಅವರಿಗೂ ನೀವು ಈ ಮೂಲಾಧಾರ ಚಕ್ರದ ಧ್ಯಾನ ಮಾಡಲು ಸಹಾಯ ಮಾಡಿ ಎಂದು ಹೇಳುತ್ತಾ ಈ ಧ್ಯಾನದ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿಸಿವಿ.